ಯಾವ ಹಿರಿಯಜ್ಜನಾಗಿ ನಾವು ಕೊರಗ ವೈದ್ಯನನ್ನ ಆರಾಧಿಸ್ತಾ ಇದ್ದೆವು, ಅದೇ ಕೊರಗ ವೈದ್ಯ ಇದೇ ಮಣ್ಣಿನಲ್ಲಿ ಇದೇ ಜಾಗದಲ್ಲಿ ವಾಸ ಮಾಡ್ತಾ ಇದ್ದವರು. ಬಹುಶಃ ಈಗ ಇಡೀ ತುಳುನಾಡಿನಾದ್ಯಂತ ಲಕ್ಷಾಂತರ ಭಕ್ತರು ಆರಾಧಿಸಬೇಕು ಅಂತಿದ್ರೆ ಆ ಮಣ್ಣಿನಲ್ಲಿ ನಾವು ಹೆಜ್ಜೆ ಹಾಕುದೇ ನಮ್ದೊಂದು ಪುಣ್ಯ ಅಂತ. ಖಂಡಿತ.
ಆತ್ಮೀಯ ಬಂಧುಗಳೇ, ಪರಶುರಾಮ ಸೃಷ್ಟಿಯ ಈ ತುಳುನಾಡಿನ ಆರಾಧನಾ ಶಕ್ತಿಗಳಲ್ಲಿ ಒಂದಾದ ಪಂಜುರ್ಲಿ ದೈವವನ್ನು ಆಯಾ ಸ್ಥಳಕ್ಕನುಸಾರವಾಗಿ ಬೇರೆ ಬೇರೆ ಹೆಸರುಗಳಲ್ಲಿ ಮತ್ತು ಪದ್ಧತಿಯಲ್ಲಿ ನಮ್ಮ ಪೂರ್ವಜರು ನಂಬಿಕೊಂಡು ಬಂದಿರುವುದು ನಮಗೆಲ್ಲರಿಗೂ ಕೂಡ ಗೊತ್ತಿರೋ ವಿಚಾರ. ತುಳುನಾಡಿನಾದ್ಯಂತ ಭಕ್ತರು ಶ್ರದ್ಧಾಭಕ್ತಿಯಿಂದ ಕುಪ್ಪೆಟ್ಟು ಪಂಜುರ್ಲಿ ದೈವವನ್ನು ಆರಾಧಿಸುತ್ತಾರೆ. ನಂಬಿದವರನ್ನು ರಕ್ಷಿಸುವ ಹಾಗೂ ಅಧರ್ಮದಿಂದ ನಡೆಯುವವರನ್ನು ಶಿಕ್ಷಿಸುವ ದೈವವಾಗಿ ಕಾರಣಿಕದಿಂದ ಮೆರೆದಿದೆ. ಅಪಾರ ಭಕ್ತರ ನಂಬಿಕೆಯಿಂದ ಕುಪ್ಪೆಟ್ಟು ಪಂಜುರ್ಲಿ ನೆಲೆಯಾದ ಮನೆಗಳೆಲ್ಲ ಇವತ್ತು ಬೆಳಕು ಕಂಡಿವೆ. ಇತಿಹಾಸ ಹೊಂದಿರುವ ಈ ಕುಪ್ಪೆಟ್ಟು ಪಂಜುರ್ಲಿ ದೈವದ ಮೂಲಸ್ಥಾನದ ಧರ್ಮಚಾವಡಿ, ಲೆಕ್ಕೆಸಿರಿ ದೈವದ ದೈವಸ್ಥಾನ ಜೀರ್ಣೋದ್ಧಾರ ಹಾಗೂ ನೂತನ ಗೋಪುರ ನಿರ್ಮಾಣ ಕಾರ್ಯ ಪೂರ್ಣಗೊಂಡು ಇದೀಗ ಪ್ರತಿಷ್ಠಾ ಮಹೋತ್ಸವದ ಹೊಸ್ತಿನಲ್ಲಿದೆ. ಆ ಒಂದು ಸಂಪೂರ್ಣವಾಗಿರುವಂತಹ ವಿಚಾರವನ್ನು ತಿಳಿದಿರುವಂತಹ ವಿಡಿಯೋ ಪೂರ್ತಿಯಾಗಿ ನೋಡ್ಕೊಂಡು ಬನ್ನಿ.
ಎಲ್ರಿ ನಮಸ್ಕಾರ. ಇವತ್ತು ಬಂಟ್ವಾಳ ಆಗಿ ಕುಪ್ಪೆಟ್ಟು ಬರ್ಕೆಗೆ ಹೋಗ್ತಾ ಇದ್ದೇವೆ. ಅದ್ದೂರಿಯಾಗಿರುವಂತಹ ಒಂದು ಕಾರ್ಯಕ್ರಮ ನಡೀತಾ ಇದೆಯಂತೆ. ಸೊ ನನ್ನೊಬ್ರು ಆತ್ಮೀಯರು ನನಗೆ ಕರೆಯನ್ನ ಮಾಡಿದ್ರು, ಕುಪ್ಪೆಟ್ಟು ಬರ್ಕೆಗೆ ಒಂದ್ಸಲ ಬನ್ನಿ ಅಂತ. ಸೊ ನೋಡಿ, ಹೋಗುವಾಗ ಇಲ್ಲಿ ಬ್ಯಾನರ್ ಕೂಡ ಕಾಣ್ತಾ ಇದೆ, ಪ್ರತಿಷ್ಠಾ ಮಹೋತ್ಸವ ಹಾಗೇನೆ ನೇಮೋತ್ಸವ ಅಂತ. ಕುಪ್ಪೆಟ್ಟು ಪಂಜುರ್ಲಿ ಮೂಲಸ್ಥಾನ, ಕುಪ್ಪೆಟ್ಟು ಬರ್ಕೆ, ಸಿದ್ದಗಟ್ಟೆ, ಬಂಟ್ವಾಳ ತಾಲೂಕಿದು. ಸೊ 18ರಿಂದ 22ನೇ ತಾರೀಕಿನವರೆಗೆ ಪ್ರತಿಷ್ಠಾ ಮಹೋತ್ಸವದ ಜೊತೆಗೆ ನೇಮೋತ್ಸವ ನಡೀತಾ ಇದೆ. ಇದೇ 19ಕ್ಕೆ, ಫೆಬ್ರವರಿ 19ಕ್ಕೆ ಪ್ರತಿಷ್ಠಾ ಮಹೋತ್ಸವ ನೇಮೋತ್ಸವ ನಡೀತಾ ಇದೆ ಅಂತ ಅನಿಸ್ತಾ ಇದೆ. ಸೊ ಹಾಗಿದ್ರೆ ಕುಪ್ಪೆಟ್ಟು ಬರ್ಕೆ ಅಂದ್ರೆ ಏನು, ಅಲ್ಲಿ ವಿಶೇಷತೆಗಳು ಏನು, ಎಷ್ಟು ವರ್ಷದ ಇತಿಹಾಸ ಈ ಒಂದು ಕ್ಷೇತ್ರಕ್ಕೆ, ಇದೆಲ್ಲವನ್ನು ಕೂಡ ತಿಳ್ಕೊಳ್ಳುವಂತಹ ಕುತೂಹಲ ನನಗಿದ್ದೇ ಇದೆ. ಇತ್ತೀಚಿನ ದಿನಗಳಲ್ಲಂತೂ ಎಲ್ಲ ಹೊಸ ಹೊಸ ಕ್ಷೇತ್ರಗಳಿಗೆ ಹೋಗಿ ನಾನು ತಿಳ್ಕೊಳ್ಳೋದಲ್ಲದೆ ಗೊತ್ತಿಲ್ಲದಂತ ಭಕ್ತಾಭಿಮಾನಿಗಳಿಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಇವತ್ತು ಮತ್ತೊಂದು ಕಡೆಯಲ್ಲಿ ನನಗೆ ಅವಕಾಶ ಸಿಕ್ಕಿರ್ತಕ್ಕಂತಹದ್ದೇ ಈ ಕುಪ್ಪೆಟ್ಟು ಬರ್ಕೆಗೆ ಬರೋದು. ಸಂಜೆ ಗಂಟೆ ಇವಾಗ್ಲೇ 5:30 ಆಗಿದೆ. ಸೊ ರೀಚ್ ಆಗ್ತಾ ಬಂದ್ವಿ. ಫೈನಲಿ ರೀಚ್ ಆಗಿದ್ದೀವಿ ಕುಪ್ಪೆಟ್ಟು ಬರ್ಕೆಗೆ. ಬಹಳ ಚೆನ್ನಾಗಿರುವಂತ ವ್ಯವಸ್ಥೆಗಳನ್ನೆಲ್ಲ ಮಾಡಿದ್ದಾರೆ ನೋಡಿ. ರೋಡ್ ಆಗ್ಲಿ, ಇಲ್ಲಿ ಬಂಟಿಂಗ್ಸ್ ಆಗ್ಲಿ, ಸೈಡ್ ಎಲ್ಲ ವ್ಯವಸ್ಥೆಗಳು ಚೆನ್ನಾಗಿದೆ. ಸೊ ಮುಂದೆ ಹೋಗುವ. ನೋಡಿ, ಬಂದಾಗ ನಿಮಗೆ ಪಾರ್ಕಿಂಗ್ ಎಲ್ಲ ಹೇಗೆ ಇರ್ತದೆ ಅಂತ ಹೇಳೋದ್ರ ಬಗ್ಗೆ ಒಂದಷ್ಟು ಡೀಟೇಲ್ಗಳನ್ನ ಫಸ್ಟ್ ಕೊಡ್ತೇನೆ.
ಆತ್ಮೀಯ ಬಂಧುಗಳೇ, ಬಂದಿದ್ದೇನೆ ಇವತ್ತು ಕುಪ್ಪೆಟ್ಟು ಬರ್ಕೆಗೆ. ಈ ಒಂದು ಪುಣ್ಯವಾದ ಸ್ಥಳಕ್ಕೆ ಬರತಕ್ಕಂತ ಅವಕಾಶ ನನಗೆ ಕಲ್ಪಿಸಿಕೊಟ್ಟಿರುವಂತ ರಾಜೇಶ್ ಅವರಿಗೆ ಹಾಗೇನೆ ದಿನೇಶ್ ರಾಯ್ ಅವರಿಗೆ thank you so much ನಿಮಗೆ.
Welcome.
Okay, thank you so much. ಇಲ್ಲಿ ಬಂದಾಗ ಎಷ್ಟೋ ಕಡೆಗಳಿಗೆ ಹೋಗಿದ್ದೇನೆ, ಒಂದ್ಸಲ ಆಚೀಚೆ ಎಲ್ಲ ನೋಡಿ, ಎಲ್ಲೂ ಕೂಡ ಈ ಸುಂದರವಾಗಿರುವ ತುಳುನಾಡಿನ ಸೊಬಗು ಏನಿದೆ, ಈ ಗದ್ದೆ ಇದೆ, ಈ ಗದ್ದೆಯ ಮತ್ತೆ ಆ ಕಡೆಗೆ ನಮಗೆ ಸೂರ್ಯ ಅಸ್ತ ಆಗ್ತಾ ಇದೆ. ಇದೆಲ್ಲದರ ಮಧ್ಯದಲ್ಲಿ ಇಲ್ಲಿ ಕುಪ್ಪೆಟ್ಟು ಬರ್ಕೆ ಇರುವಂತದ್ದು. ದೂರದಿಂದ ನೋಡುವಾಗ್ಲೇ ಸಾಕಷ್ಟು ಆಕರ್ಷಣೆ ಇದೆ. ಸೂರ್ಯ ಮುಳುಗುವುದು ಕಾಣುತ್ತೆ, ಸೂರ್ಯ ಬೆಳಗುವುದು ಕಾಣುವಂತ ಒಂದು ಬಹಳ ಒಂದು ಪವಿತ್ರವಾಗಿರುವಂತಹ ಸ್ಥಾನ ಅಂತ ಇದು ನಮಗೆ ಬರುವಾಗಲೇ ಗೊತ್ತಾಯ್ತು. 18ರಿಂದ 22ರವರೆಗೆ ಪ್ರತಿಷ್ಠಾ ಮಹೋತ್ಸವ ಜೊತೆಗೆ ನೇಮೋತ್ಸವ ನಡೀಲಿಕ್ಕಿದೆ. ಸೊ ಇವತ್ತು ನಾನು ಬಂದಿರತಕ್ಕಂಥ ತಾರೀಕು 18. ಸೊ ಎಲ್ಲ ಕೂಡ ಬನ್ನಿ, 19ಕ್ಕೆ ಪ್ರತಿಷ್ಠಾ ಮಹೋತ್ಸವ ಇದೆ. ಹಾಗೆ 22ರ ಒಳಗೆ ಎಲ್ಲರೂ ಕೂಡ ಬನ್ನಿ ಅಂತ ನಾನು ಹೇಳೋದು. ದಿನೇಶಣ್ಣ ನಿಮಗೆ ನಮಸ್ತೆ, ಹಾಗೇನೆ ರಾಜಣ್ಣ ನಿಮಗೂ ನಮಸ್ತೆ. ನಿಮ್ಮ ಊರಿನ ಪರಿಚಯವನ್ನ ಹಾಗೆ ಈ ಬರ್ಕೆಯ ಬಗ್ಗೆ ನಮಗೆ ತಿಳಿಸ್ತಾ ಹೋಗಿ. ಇದು ಏನು ಕುಪ್ಪೆಟ್ಟು ಬರ್ಕೆ ಅಂದ್ರೆ ಆಕ್ಚುಲಿ ಎಂತ ಅಂತ?
ಕುಪ್ಪೆಟ್ಟು ಬರ್ಕೆ ಅಂತ ಹೇಳಿದ್ರೆ ತುಳುನಾಡಿನಲ್ಲಿ ಒಂದು ರೀತಿಯಾದಂತ ದೈವಾರಾಧನೆ. ತುಳುನಾಡು ಅಂತ ಹೇಳಿದ್ರೆ ದೈವಾರಾಧನೆ. ದೇವರುಗಳಿಗಿಂತ ದೈವಗಳಿಗೆ ಪ್ರಥಮ ಸ್ಥಾನವನ್ನು ಕೊಟ್ಟವರು ನಾವೆಲ್ಲ ತುಳುವರು.
ಕರೆಕ್ಟ್.
ಹಾಗಾಗಿ ಅದರಲ್ಲಿ ಗುತ್ತು ಬರ್ಕೆ ಅನ್ನುವಂಥದ್ದು ವಿಶೇಷವಾದಂತಹ ಸ್ಥಾನಮಾನ ಇರ್ತಕ್ಕಂಥ ಆ ಒಂದು ವ್ಯವಸ್ಥೆ. ಇದು ಬಿಲ್ಲವ ಸಮುದಾಯದ ಪ್ರತಿಷ್ಠಿತ ಬರ್ಕೆ ಮನೆತನ. ನಾವು ತುಳುನಾಡಿನಾದ್ಯಂತ ಬೇರೆ ಬೇರೆ ದೈವಗಳನ್ನ ನೋಡಿದ್ದೇವೆ. ಅದರಲ್ಲಿ ನಮ್ಗೊಂದೊಂದು ಕುಟುಂಬಕ್ಕೆ ಒಂದು ಪ್ರಧಾನವಾದಂತ ದೈವಗಳು ಕಲ್ಲುಟ್ಟಿ ಪಂಜುರ್ಲಿಯನ್ನು ನೋಡ್ತೇವೆ. ಕಲ್ಲುಟ್ಟಿ ಪಂಜುರ್ಲಿ ಕುಟುಂಬದ ದೈವಗಳನ್ನ ಬಿಟ್ಟು ಇಡೀ ವಿಸ್ತಾರವಾಗಿರ್ತಕ್ಕಂಥ ಇನ್ನೊಂದು ದೈವ ಇದ್ರೆ ಅದು ಕುಪ್ಪೆಟ್ಟು ಪಂಜುರ್ಲಿ ಅಂತ. ಇದರಲ್ಲಿ ಕುಪ್ಪೆಟ್ಟು ಪಂಜುರ್ಲಿ.
ಕುಪ್ಪೆಟ್ಟು ಪಂಜುರ್ಲಿ. ಓಕೆ ಓಕೆ ಕೆಲವೊಂದು ಕಡೆ ಕುಪ್ಪೆಟ್ಟಿ ಹೀಗೆಲ್ಲ ಹೇಳ್ತಾರೆ, ಅದು ಬೇರೆ ಬೇರೆ ಹೆಸರು.
ಕುಪ್ಪೆಟ್ಟು ಆಕ್ಚುಲಿ ಕುಪ್ಪೆಟ್ಟಿ ಅಂದ್ರೆ ಬೆಳ್ತಂಗಡಿಯಲ್ಲಿ ಒಂದು ಭಾಗ ಇದೆ, ಅದಲ್ಲ.
ಅದೇ ಅದೇ.
ಇದು ಬಂಟ್ವಾಳ ತಾಲೂಕಿನ ಕರ್ಪೆ ಗ್ರಾಮದ ಸಿದ್ದಕಟ್ಟೆ ಸಮೀಪದ ಕುಪ್ಪೆಟ್ಟು ಬರ್ಕೆ. ಆ ದೈವಕ್ಕೆ ಹೆಸರಿಗೆ ಬಂತು ಅಂತ ಹೇಳಿದ್ರೆ ಈ ಮಣ್ಣಿನಿಂದ ಹೆಸರು ಬಂತು.
ಓ, ಅಂದ್ರೆ ಇದೇ ಮಣ್ಣಿನಿಂದ ಅದೇ ಇವಾಗ ಹೆಸರು ಬಂದಿರೋದು.
ಪ್ರಾರಂಭ ಆಗಿರ್ತಕ್ಕಂಥದ್ದು ಒಂದು ದೊಡ್ಡದಾದಂತ ಇತಿಹಾಸ, ಮೈ ರೋಮಾಂಚನ ಆಗುವಂತ ಇತಿಹಾಸ. ಕುಪ್ಪೆಟ್ಟು ಪಂಜುರ್ಲಿ ಅಂತ ಹೇಳಿದಾಗ ಅದರಲ್ಲಿ ಅದಕ್ಕೆ ಬರುವಂತದ್ದು ಒಂದು ಹೋಮ ಮೂರು ನೇಮ ಅಂತ. ಅಂದ್ರೆ ಒಂದೇ ಮಂಚದಲ್ಲಿ ಮೂರು ದೈವಗಳ ಆರಾಧನೆ.
ಓಕೆ ಓಕೆ ಓಕೆ
ಕುಪ್ಪೆಟ್ಟು ಪಂಜುರ್ಲಿ ಮತ್ತೆ ಹಿರಿಯ ಅಜ್ಜ ಅಂತ ಹೇಳಿ. ಆ ಹಿರಿಯ ಅಜ್ಜ ಯಾರು ಅಂತ ಕೇಳಿದ್ರೆ ಈ ಮಣ್ಣಿನ ಹಿರಿಯವರವರು. ನಮ್ಮ ಹಾಗೆ ಬದುಕಿ ಬಾಳಿ ದೈವಗಳ ಜೊತೆ ಸಂದು ಹೋದವರು. ಅವರನ್ನು ಆನಂತರದಲ್ಲಿ ಹಿರಿಯಜ್ಜನಾಗಿ ಆರಾಧಿಸಲ್ಪಡ್ತಾರೆ. ಅವರ ಮೂಲ ಹೆಸರು ಕೊರಗ ವೈದ್ಯ ಅಂತ ಹೇಳಿ. ಈ ಯಜಮಾನ್ರು ಅವರು ಕುಪ್ಪೆಟ್ಟು ಬರ್ಕೆ ಯಜಮಾನ್ರು ಕೊರಗ ವೈದ್ಯ ಅಂತ ಹೇಳಿ.
ಓಕೆ ಓಕೆ
ಅವರು ಯಾವಾಗ ಸಂದು ಹೋಗ್ತಾರೆ, ಆ ನಂತರದಲ್ಲಿ ದೈವಗಳು ನಿನ್ನ ಹೆಸರನ್ನ ಇಡೀ ಲೋಕಕ್ಕೆ ನಾನು ಕೀರ್ತಿಯನ್ನ ಬೆಳಗಿಸ್ತೇನೆ ಅನ್ನುವ ದೃಷ್ಟಿಯಲ್ಲಿ ಅವರ ಆ ಕಲ್ಲುಟ್ಟಿ ಪಂಜುರ್ಲಿಯ ಜೊತೆಗೆ ಅವರ ಹೆಸರನ್ನ ಸೇರಿಸಿಕೊಂಡು ಕುಪ್ಪೆಟ್ಟು ಪಂಜುರ್ಲಿ ಅನ್ನೋ ಹೆಸರಿನ ಜೊತೆಗೆ ಇಲ್ಲಿಂದ ಆರಂಭ ಆಗುತ್ತೆ. ಅದರ ಮೂಲ ಮನೆ ಇಲ್ಲಿ.
ಓ, ಅದರ ಮೂಲ ಮನೆ ಇರುವಂತದ್ದು ಈ ಕುಪ್ಪೆಟ್ಟು ಬರ್ಕೆ. ಅದಕ್ಕೆ ಆ ಸ್ಥಳಕ್ಕೆ ನಾನು ಇವತ್ತು ಬಂದಿದ್ದೇನೆ.
ಹೌದು, ಖಂಡಿತ.
ಈ ಪ್ರತಿಷ್ಠಾ ಮಹೋತ್ಸವ, ನೇಮೋತ್ಸವ ಅಂತ ಹೇಳುವಂತದ್ದು ನಾನು ನೋಡಿದೆ.
ಹೌದು.
ಇದು ಪ್ರತಿ ವರ್ಷ ನಡೀತಕ್ಕಂಥದ್ದು, ಅದು ಎಷ್ಟು ವರ್ಷಕ್ಕೊಮ್ಮೆ ನಡೆಯುವಂತದ್ದು ಅಂತ ಇದು?
ಇಲ್ಲಿ ಅಂತ ಹೇಳಿದ್ರೆ ಒಂದು 5 ವರ್ಷ, 2 ವರ್ಷ ಆ ತರ ನಡೀತಾ ಇತ್ತು. ಆದ್ರೆ ಈ ವರ್ಷ ಯಾಕೆ ಒಂದು ಸಂಭ್ರಮ, ಇದೊಂದು ರೀತಿಯಲ್ಲಿ ಹಬ್ಬದ ವಾತಾವರಣ.
ಹೌದು.
ನೀವು ನೋಡಿದಾಗ 3 ಜಿಲ್ಲೆ ನಿನ್ನೆ ಹೊರೆಕಾಣಿಕೆ ನಡೆಯಿತು. 3 ಕಾಸರಗೋಡು, ದಕ್ಷಿಣ ಕನ್ನಡ, ಉಡುಪಿ, 3 ಭಾಗಗಳಿಂದ ಹೊರೆಕಾಣಿಕೆ ಬಂದಿದೆ. ಅಂದ್ರೆ ಈ ದೈವಗಳು ಒಂದು ಪ್ರದೇಶಕ್ಕೆ ಸೀಮಿತ ಅಲ್ಲ ಅಂತ. ಇಡೀ 3 ಜಿಲ್ಲೆ, 3 ಜಿಲ್ಲೆಯನ್ನು ಹೊರತುಪಡಿಸಿ ನಾವು ಘಟ್ಟ ಅಂತ ಹೇಳ್ತೇವೆ. ಚಿಕ್ಕಮಗಳೂರು, ಸಕಲೇಶ್ಪುರ, ಅಲ್ಲಿಯೂ ಕೂಡ ಇಲ್ಲಿಯ ತುಳುವರು ಯಾವ ಆ ಕಡೆ ಹೋಗಿದ್ದಾರೆ ಅವರ ಮನೆಯಲ್ಲೂ ಕೂಡ ಈಗ ಆರಾಧನೆ ಆಗ್ತಾ ಉಂಟು.
ಓಕೆ, ಅಂದ್ರೆ ಅದರ ಎಲ್ಲೆಲ್ಲ ಬೇರೆ ಕಡೆಗಳಲ್ಲೆಲ್ಲ ಆರಾಧನೆ ಆಗ್ತಾ ಉಂಟಾ, ಅದರ ಮೂಲ ಇರುವಂತದ್ದು ಇಲ್ಲಿ,
ಇಲ್ಲಿಂದ ಆರಂಭ
ಆಗಿರುವಂತದ್ದು. ಓಕೆ, ಅಂದ್ರೆ ಅಲ್ಲಿಂದೆಲ್ಲ ಕೂಡ ಈ ಹಸಿರು ವಾಣಿಯನ್ನ ಇಲ್ಲಿಗೆ ತಂದು ಅರ್ಪಣೆಯನ್ನ ಮಾಡಿದ್ದಾರೆ ಅಂತ. ಸೊ ಅಂದ್ರೆ ಇಲ್ಲಿಂದ ಉಳಿದಿರುವಂತ ಕವಲುಗಳು ಈ ಒಂದು ಕ್ಷೇತ್ರದಿಂದ ನಂಬಿಕೆಯಿಂದ ಹೋಗಿರತಕ್ಕಂಥವ್ರು ಬದುಕತಕ್ಕಂಥ ಜಾಗ ಬೇರೆ ಬೇರೆ ಓಕೆ ಓಕೆ ಓಕೆ, ಅವರೆಲ್ಲ ಕೂಡ ಬಂದಿದ್ದಾರೆ.
ಬೇರೆ ಬೇರೆ ಖಂಡಿತ ಇದೆ. ಮತ್ತೆ ಒಂದು ಸಮುದಾಯಕ್ಕೆ ಸೀಮಿತ ಆದಂತ ದೈವಗಳಲ್ಲ ಇದು. ಇವಾಗ ಕೊರಗ ವೈದ್ಯ ಬಿಲ್ಲವ ಸಮುದಾಯದ ಪ್ರತಿಷ್ಠಿತ ಕುಪ್ಪೆಟ್ಟು ಬರ್ಕೆಯ ಮನೆತನದ ಆದ್ರೂ ಕೂಡ ಇದು ಬೇರೆ ಬೇರೆ ಸಮುದಾಯದ ಒಂದು ನಂಬಿದವರಿಗೆ ಇಂಬು ಕೊಡುವಂತ ಶಕ್ತಿಗಳಾಗಿ ಮೆರೆಯುತ್ತಾ ಇರುವಂತದ್ದು, ಅದು ವಿಶೇಷ ಅಂತ ಹೇಳಿ.
ಅದೇ ನೀವು ಅವಾಗ ಹೇಳಿದ್ರಿ, ಇದು ಬಿಲ್ಲವ ಸಮುದಾಯದ ಒಂದು ದೈವ. ಆದ್ರೆ ಬಿಲ್ಲವ ಸಮುದಾಯಕ್ಕೆ ಮಾತ್ರ ಅಲ್ಲ, ಒಂದು ಪ್ರಾರಂಭ ಆಗಿರುವಂತದ್ದು ಬಿಲ್ಲದ ಸಮುದಾಯದಲ್ಲಿ ಆದ್ರೂ ಕೂಡ ಎಲ್ರಿಗೂ ಕೂಡ ರಕ್ಷಣೆಯನ್ನು ಕೊಡ್ತಕ್ಕಂಥ ದೈವ ಅಂತ ಇಲ್ಲಿ ಕಾರಣಿಕಗಳೆಲ್ಲ ತುಂಬಾ ಇರ್ಬೋದಾದ್ರೆ
ಹೌದು, ಖಂಡಿತವಾಗಿ. ಇದು ಖಂಡಿತ ಇದೆ. ನಾವು ಅದರ ಜೊತೆ ಮಾತಾಡ್ತಾ ಹೋಗುವ. ಅದರ ಜೊತೆಗೆ ಇದು ಅಂದ್ರೆ ಒಮ್ಮೆ ಒಬ್ನ ಇವಾಗ ನನ್ನ ಮನೆಗೆ ಆ ದೈವ ಬಂತು ಅಂತ ಹೇಳಿದ್ರೆ ಮತ್ತೆ ವಾಪಸ್ ನನ್ಗೆ ಇಲ್ಲ, ನನ್ಗೆ ಆಗೋದೇ ಇಲ್ಲ, ನಾನು ವಾಪಸ್ ಮೂಲದ ಮನೆಗೆ ತಂದು ಬಿಡ್ತೇನೆ ಅಂತ ಹೇಳಿದ್ರೆ ಈ ದೈವ ಕೇಳಲಿಕ್ಕೆ ಸಿದ್ಧ ಇಲ್ಲ ಅಂತ. ಅದೊಂದು ವಿಶೇಷ. ಹಾಗೆ
ಓಕೆ ಓಕೆ ಓಕೆ, ಅಂದ್ರೆ ಇದು ಪ್ರತಿಷ್ಠಾ ನೇಮೋತ್ಸವ, ಪ್ರತಿಷ್ಠಾ ಮಹೋತ್ಸವ ಜೊತೆಗೆ ನೇಮೋತ್ಸವ. ಓಕೆ, ಇದು ಮೊದಲಿಗೆ ನಾವು ಎಂಟ್ರಿ ಆದಾಗ್ಲೇ ಇಲ್ಲಿ ಉಗ್ರಾಣ.
ಹೌದು,
ಇದು 18ನೇ 17ನೇ ತಾರೀಕಿಗೆ ಬಂದಿರುವಂತದಲ್ಲ?
ಹೌದು, ನಿನ್ನೆ ಸಂಜೆ ಒಂದು 4 ಗಂಟೆಗೆ ಇಲ್ಲಿಂದ ಒಂದು 6 ಕಿಲೋಮೀಟರ್ ಹಿಂದೆ ಅಲ್ಲಿ ವೀರಭದ್ರ ಮಾಮಾಯಿ ದೇವಸ್ಥಾನ ಇದೆ, ಅಲ್ಲಿಂದ ಆರಂಭಗೊಂಡಿದೆ. ನಮ್ದು ನಿರೀಕ್ಷೆ ಇಲ್ಲ, ಎಲ್ಲೆಲ್ಲ ಜನ ಬಂದಿದ್ದಾರೆ, ಎಷ್ಟು ಗಾಡಿಗಳು ಬಂದಿದೆ. ನಾವು ಆ ಮೆರವಣಿಗೆಯಿಂದ ಇಲ್ಲಿ ಬರ್ಬೇಕಾದ್ರೆ ಬಹುಶಃ ಇವಾಗ ಆದ ಸಮಯಕ್ಕೆ ಇಲ್ಲಿ ಒಂದಷ್ಟು ಹೊರೆಗಳನ್ನ ಹೊರಗಡೆ ಇಟ್ಟು ಹೋಗಿದ್ದಾರೆ, ಕೆಲವರು ಇಲ್ಲಿಗೆ ಬಂದಿದ್ದಾರೆ.
ಇಲ್ಲಿ ಬಂದಿದ್ದಾರೆ. ಓಕೆ,
ನಿನ್ನೆ ಒಂದು 6 ಗಂಟೆಗೆ ಆರಂಭ ಆದಂತ ಇಲ್ಲಿಯ ವ್ಯವಸ್ಥೆಗಳು ನೋಡಿ, ನೀವು ನೋಡ್ತಾ ಇದ್ದೀರಿ, ಇಷ್ಟು ಜನ ಇನ್ನೂ ಕೂಡ ವ್ಯವಸ್ಥೆ ಆಗ್ಲಿಲ್ಲ ಇಡ್ಲಿಕ್ಕೆ. ನಾವು ನಿರೀಕ್ಷೆ ಮಾಡ್ಲಿಲ್ಲ, ಇವಾಗ ನಮ್ಗೆ ಜಾಗೆ ಸಾಕಾಗ್ಲಿಲ್ಲ. ಉಗ್ರಾಣ ನಾವು ಒಂದು ಇಲ್ಲಿ ಈ ಭಾಗ ಸಿದ್ದಕಟ್ಟೆ ಪರಿಸರದಲ್ಲಿ ಬೇರೆ ಬೇರೆ ದೇವಸ್ಥಾನಗಳನ್ನ ಹಸಿರು ಹೊರೆ ಕಾಣಿಕೆ, ಬ್ರಹ್ಮಕಲಶ ನೋಡಿದ್ದೇವೆ. ಆದ್ರೆ ದೇವಸ್ಥಾನವನ್ನು ಮೀರಿ ಒಂದು ದೈವಸ್ಥಾನದಲ್ಲಿ ಹಳ್ಳಿಯಲ್ಲಿ ಇಷ್ಟು ದೊಡ್ಡ ರೀತಿಯಲ್ಲಿ ಒಂದು ಹೊರೆ ಕಾಣಿಕೆ ಬಂದಿರುವಂತದ್ದು ಈ ಕ್ಷೇತ್ರದ ಮಹಿಮೆ,
ಮಹಿಮೆ, ಹಾಗೆ ಕಾರಣಿಕ ಆ ಭಕ್ತರಿಗೆ ಇಲ್ಲಿಂದ ಸಿಕ್ಕಿರ್ತಕ್ಕಂಥ ಒಂದು ಫಲ ಆಗಿದೆ.
ಖಂಡಿತ.
ಸೊ ಉಗ್ರಾಣದೊಳಗೆ ಹೋಗಿ ಬರವಲ್ಲ, ಬನ್ನಿ. ಉಗ್ರಾಣಕ್ಕೆ ಇವರು ದಿನಶಣ್ಣ ಹೇಳಿರುವ ಹಾಗೇನೆ ಇಷ್ಟರ ಮಟ್ಟಿಗೆ ಒಂದು ಎಲ್ಲ ಭಕ್ತರು ಸೇರಿ ನಮಗೆ ನಿರೀಕ್ಷೆಯನ್ನ ಮಾಡಕ್ಕೆ ಆಗದಿರೋಷ್ಟರ ಮಟ್ಟಿಗೆ ಇಲ್ಲಿ ಹೊರೆ ಕಾಣಿಕೆ ಸಮರ್ಪಣೆಯನ್ನ ಮಾಡಿದ್ದಾರೆ ಅಂತ ಹೇಳಿದ್ರೆ ಹೇಗಿರ್ಬೇಡ ಇಲ್ಲಿ ಒಂದು ಶಕ್ತಿ ಅಂತ. ಇದು ಉಗ್ರಾಣ ನೋಡಿ, ಉಗ್ರಾಣದ ಎಂಟ್ರಿ ಆದಾಗ್ಲೇ ಹೇಗಿದೆ ಅಂತ ಹೇಳುವಂಥದ್ದು ಗೊತ್ತಾಗುತ್ತೆ. ಸೊ ನೋಡಿ, ಫಸ್ಟಿಗೆ ಇದು ನಮ್ಮ ಅನ್ನಪೂರ್ಣೇಶ್ವರಿಯ
ಅನ್ನಪೂರ್ಣೇಶ್ವರಿ, ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರದಲ್ಲಿ ನೆಲೆಸಿರ್ತಕ್ಕಂಥ ಅನ್ನಪೂರ್ಣೇಶ್ವರಿ. ತಾಯಿ ಕೈಯಲ್ಲಿ ಸೌಟು ಇಟ್ಕೊಂಡು ನಿತ್ಯ ಅನ್ನದಾತೆ ಆಗಿರ್ತಕ್ಕಂಥ ಅನ್ನಪೂರ್ಣೇಶ್ವರಿ.
ಸರಿ, ಈ ಕಡೆಯಿಂದ ಹೋಗುವ. ನೋಡಿ, ಇದಕ್ಕೆ ಎಷ್ಟು ಬಹಳ ನೀಟಾಗಿ ಕಟ್ಟಿದ್ದೀರಲ್ವಾ. ಇದು ಬಾಳೆ ಗೊನೆಗಳನ್ನ ಈ ರೀತಿ ಜೋಡಿಸಿದ್ದಾರೆ. ಒಂದು ಉಗ್ರಾಣದಲ್ಲಿ ಕೇವಲ ನಿಮಗೆ ಉಗ್ರಾಣ ಬಂತು ಅಂತ ಹೇಳಿ ಮಾತ್ರ ಅಲ್ಲ, ಆ ಬಂದಿರುವಂತಹ ಉಗ್ರಾಣವನ್ನ ಜೋಡಿಸ್ತಕ್ಕಂಥದ್ದು ಕೂಡ ಬಹಳನೇ ಬಹಳ ಇಂಪಾರ್ಟೆಂಟ್. ಸೊ ಇದಿಷ್ಟು ಮೇಲ್ಭಾಗದಲ್ಲಿ ಈ ಕಡೆಯಲ್ಲಿ ಆದ್ರೆ, ಇನ್ನೊಂದು ಕಡೆಯಲ್ಲಿ ನೋಡಿ ಬಂದಿರುವಂತಹ ಎಲ್ಲ ಅಕ್ಕಿಗಳನ್ನ, ಅಕ್ಕಿ ಮೂಟೆಗಳನ್ನ ಯಾವ ರೀತಿ ಜೋಡಿಸಿದ್ದಾರೆ ಅಂತ ಹೇಳುವಂಥದ್ದು ಇಲ್ಲಿ ನೋಡಬಹುದು.
ರವಣ ನಮಸ್ಕಾರ.
ಸರ್, ಇವಾಗ ದಿನಶಣ್ಣ ಕೇಳೋದಿದ್ರೆ ಎಷ್ಟು ಟೋಟಲ್ ಇಲ್ಲಿ ಅಕ್ಕಿ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಒಂದು ಲೆಕ್ಕಾಚಾರ, ಅಥವಾ ನಮ್ಮ ಸಿಯಾಳಗಳಾಗಿರ್ಬೋದು, ಬಾಳೆ ಎಲೆಗಳಾಗಿರ್ಬೋದು, ಒಂದು ಲೆಕ್ಕಾಚಾರ ಏನಾದ್ರು ಇದೆಯಾ ಅಂತ?
ಅಂದ್ರೆ ಅದೇ ನಾನು ಹೇಳಿದಾಗೆ ನಿನ್ನೆ 6 ಗಂಟೆಗೆ ನಾವು ಗಾಡಿಗಳಿಂದ ಏನು ಇಲ್ಲಿ ಒಳಗೆ ಉಗ್ರಾಣಕ್ಕೆ ತಂದಿದ್ದೇವೆ, ಇನ್ನು ಕೂಡ ಜೋಡಣೆ ಆಗೋದೇ ಕಷ್ಟ ಆಗಿದೆ ನಮ್ಗೆ. ಇನ್ನು ನಾವು ಅದನ್ನ ಸೆಟ್ ಮಾಡ್ಬೇಕಷ್ಟೇ, ಇನ್ನೂ ಆಗಿಲ್ಲ. ಅಂದ್ರೆ ಒಂದು ಹರಸಾಹಸ ಮಾಡ್ತಾ ಇದ್ದೇವೆ, ಎಲ್ಲ ಯುವಕರು ಎಲ್ಲರೂ ಕೂಡ, ಮಹಿಳೆಯರು ಸೇರಿಕೊಂಡು ಎಲ್ಲರೂ ಕೂಡ ಪ್ರಯತ್ನ ಮಾಡ್ತಾ ಇದ್ದಾರೆ. ಅಂದ್ರೆ ಉಗ್ರಾಣ ಅಂತ ಹೇಳಿದೆ ಬಂದ ಭಕ್ತರಿಗೆ ಒಂದು ನೋಡ್ಲಿಕ್ಕೂ ಒಂದು ಸುಂದರವಾಗಿ ಜೋಡಣೆ ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ವ್ಯವಸ್ಥೆಗಳು ಕಡಿಮೆ ಆಗಿದ್ರಿಂದ ನಾವು ನಿರೀಕ್ಷೆಗಿಂತ ಮೀರಿ ವ್ಯವಸ್ಥೆಗಳು ಬಂದಿದೆ. ಹಾಗಾಗಿ ನಾವು ಬಂದಂತ ತರಕಾರಿಗಳು ನಾಳೆಯ ದಿವಸ ಅದು ಬಳಕೆ ಆಗಬೇಕು, ಇಲ್ಲಿ ಹಾಳಾಗಿ ಹೋಗಬಾರ್ದು. ಹಾಗಾಗಿ ವ್ಯವಸ್ಥಿತವಾಗಿ ಜೋಡಣೆಯನ್ನ ಮಾಡ್ತಾ ಇದ್ದೇವೆ.
ಹಾಗೇನೆ ಉಗ್ರಾಣ ನೋಡಿದ ಬಳಿಕ ಉಗ್ರಾಣದ ಪಕ್ಕದಲ್ಲೇ ಪಾಕಶಾಲೆ ಇದೆ, ಅಂದ್ರೆ ಭೋಜನ ಶಾಲೆ, ಅದು ಕೂಡ ನೋಡಬೇಕು. ಬರುವಂತ ಸಾಕಷ್ಟು ಮಂದಿ ಭಕ್ತಾಭಿಮಾನಿಗಳಿಗೆ ಅನ್ನದಾನ ಕೂಡ ನಡೀತಕ್ಕಂಥದ್ದು ಇಲ್ಲಿ. ಅದಕ್ಕೆ ಬೇಕಾಗಿರುವಂತಹ ತಯಾರಿ ಇಲ್ಲ ಆಗ್ತದೆ. ಸೊ ನಿರಂತರವಾಗಿ ಅನ್ನದಾನ ನಡೀತಾ ಇರ್ತದ?
ಹೌದು, ನಿರಂತರವಾಗಿ ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಅನ್ನ ಸಂತರ್ಪಣೆ, ಮತ್ತೆ ಸಂಜೆ ಉಪಹಾರ, ಮತ್ತೆ ಅನ್ನ ಸಂತರ್ಪಣೆ, ಉಪಹಾರ, ಅನ್ನ ಸಂತರ್ಪಣೆ, ನಿತ್ಯ ನಿರಂತರವಾಗಿ.
ಇದರಲ್ಲಿ ಸ್ಟಾಪ್ ಅಂತ ಹೇಳುವಂತದ್ದು ಅಲ್ಲಿಂದ ಉಗ್ರಾಣ, ಇಲ್ಲಿ ಅನ್ನದ ತಯಾರು ನಡೀತಾ ಇರ್ತದೆ.
ಇಲ್ಲ ಇಲ್ಲ. ಇರುತ್ತೆ.
ಸೊ ಇಷ್ಟೆಲ್ಲ ಪರಿಚಯ ಮಾಡಿ ಬಂದಾಗ ಈ ಊರಿನ ಸಂಘಟಕರು, ಈ ಒಂದು ದೇವಸ್ಥಾನದ ಹಿಂದೆ ತಮ್ಮನ್ನು ತಾವು ತೊಡಗಿಸಿಕೊಂಡಿರ್ತಕ್ಕಂಥ ಎಲ್ಲ ಬಂಧುಗಳು ಸೇರಿದ್ದಾರೆ. ಎಲ್ರಿಗೂ ನಮಸ್ಕಾರ. ಸೊ ನಿಮ್ಮ ಊರಿನ ಈ ಒಂದು ಬಹಳ ಪಾವಿತ್ರ್ಯತೆಯನ್ನು ಉಳಿಸಿಕೊಂಡಿರುವಂತಹ ದೇವಸ್ಥಾನಕ್ಕೆ ಎಲ್ಲ ಭಕ್ತಾಭಿಮಾನಿಗಳು ಕೂಡ ಆದರದ ಸ್ವಾಗತವನ್ನ ಮಾಡಿಕೊಳ್ತಾ, ಕುಪ್ಪೆಟ್ಟು ಬರ್ಕೆ ಅಂದ್ರೆ ಏನು, ಹೇಗಿದೆ ಒಳಭಾಗದ ಒಂದು ಬಹಳ ಸುಂದರವಾಗಿರುವಂತಹ ನೋಟ, ಹೇಗಿದೆ ದೈವಿಕ ಶಕ್ತಿಯ ಕಾರಣಿಕ, ಇದೆಲ್ಲವನ್ನ ಕೂಡ ಈಗ ಎಲ್ಲರ ಪರವಾಗಿ ನಮ್ಮ ದಿನೇಶಣ್ಣನೇ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಸೊ ಹಾಗಿದ್ರೆ ಈ ದೇಗುಲದ ದೇವಸ್ಥಾನದ ಎದುರು ಭಾಗದಲ್ಲಿ ನಿಂತಿದ್ದೇವೆ. ತಮ್ಮೆಲ್ಲರ ಆ ಮಾರ್ಗದರ್ಶನದೊಂದಿಗೆ ನಿಮ್ಮೆಲ್ಲರ ಆಶೀರ್ವಾದವನ್ನ ಪಡ್ಕೊಳ್ತಾ ದೈವಿಕ ಶಕ್ತಿಯನ್ನ ನೋಡ್ಕೊಳ್ಳೋದಕ್ಕೆ ಒಳಭಾಗಕ್ಕೆ ಹೋಗಿ ಬರುವ. ಸೊ ಬನ್ನಿ. ಇದು ರೀಸೆಂಟ್ ಆಗಿ ಕೂಡ ಆಗಿರೋದಂತೆ ಅಲ್ವಾ? ಅಂದ್ರೆ ಮೊದಲು ಹೇಗಿತ್ತು ಅಂತ ಇದರ ಚಿತ್ರಣ?
ಅಂದ್ರೆ ಮೊದಲು ಒಂದಷ್ಟು 500 ವರ್ಷಗಳ ಹಿಂದೆ ಮುಳಿಹುಳ್ಳಿನ ಸುತ್ತು ಪೌಳಿ ಅಂತ ನಾವು ಏನು ಹೇಳ್ತೇವೆ, ಸುತ್ತು ಪೌಳಿ ಮನೆ ಇತ್ತು. ಕಾಲದ ಸಿಲುಕಿ ಅದು ಹೋಯಿತು. ಆ ನಂತರದಲ್ಲಿ ಬೆಂಕಿಗೆ ಆಹುತಿ ಆಯಿತು. ಆ ನಂತರದಲ್ಲಿ ಒಂದು 38 ವರ್ಷಗಳ ಹಿಂದೆ ಒಂದು ಪದೋಲಿ ಅನ್ನೋ ರೀತಿಯಲ್ಲಿ ಒಂದು ಉದ್ದಗೆ ರೀತಿಯಲ್ಲಿ ಒಂದೇ ಕಡೆ ಆರಾಧನೆ ಆಗ್ತಾ ಇತ್ತು. ಆದರೆ ಮುಂಚೆಯ ಪ್ರತಿಷ್ಠಿತ ಮನೆತನದ ಗೌರವವನ್ನ ಮತ್ತೆ ಎತ್ತಿ ಹಿಡಿಬೇಕು, ಆ ಮುಖಾಂತರವಾಗಿ ಎಲ್ಲ ಮೂರು ಜಿಲ್ಲೆಯ ಭಗವದ್ ಭಕ್ತರು ಬರುವ ಹಾಗೆ ಆಗಬೇಕು ಅನ್ನೋಂಥ ಒಂದು ಮನೆಯವರು, ಕುಟುಂಬದವರು ಮತ್ತೆ ಎಲ್ಲ ಭಕ್ತರ ಒಂದು ಕನಸಿತ್ತು. ಆ ಕನಸು ಬಹುಶಃ ನಾವು ಯಾರು ಮಾಡಿದ್ದಲ್ಲ ಇದು. ಇವಾಗ ಇದರಲ್ಲಿ ಇವರು ಹರೀಶ್ ಅಂತ ಹೇಳಿ ಇದರ ಸಮಿತಿಯ ಆಡಳಿತ ಸಮಿತಿ ಅಧ್ಯಕ್ಷರು, ಅಲ್ಲಿ ಪ್ರಭಾಕರ್ ಪ್ರಭುಗಳು ಜೀರ್ಣೋದ್ಧಾರ ಸಮಿತಿ ಅಧ್ಯಕ್ಷರು, ಬೇರೆ ಬೇರೆ ಉಪಾಧ್ಯಕ್ಷರು, ಸಮಿತಿಯ ಸದಸ್ಯರು, ನಾವೆಲ್ಲರೂ ಇದ್ದೇವೆ. ಇಲ್ಲಿ ಬಂದಾಗ ನಾವೆಲ್ಲರೂ ಸೇವಕರು, ಅದೊಂದು ಜವಾಬ್ದಾರಿ ಮಾತ್ರ ಅಂತ. ಹಾಗಾಗಿ ಅಲ್ಲಿ ಪೂಜೆ ಮಾಡುವಂತ ಅರ್ಚಕರು ಕೂಡ ಅಡಿಗೆಯವರ ಜೊತೆಗೆ ಕೆಲಸವನ್ನ ಮಾಡುವಂಥದ್ದು ಇಲ್ಲಿಯ ವಿಶೇಷ ಅಂತ. ಅಂದ್ರೆ ಯಾವುದು ನನ್ಗೊಂದು ಜವಾಬ್ದಾರಿ ಇದೆ, ನನ್ಗೊಂದು ಹುದ್ದೆ ಇದೆ, ಅದು ಯಾವುದು ಇಲ್ಲ. ಇಲ್ಲಿ ಬಂದಾಗ ನಾವೆಲ್ಲರೂ ಭಕ್ತರು. ಬೇರೆ ಬೇರೆ ಇವರು ರಶ್ಮಿ ಶೆಟ್ಟಿ ಅವರು ಇಲ್ಲೇ ಪಕ್ಕದ ರಾಯಿ ಮಾಲಿಂಗೇಶ್ವರ ದೇವಸ್ಥಾನದ ಕಳೆದ ಬಾರಿ ಬ್ರಹ್ಮಕಲಶ ಇತ್ತು, ಒಂದು ಅದ್ಧೂರಿಯ ಬ್ರಹ್ಮಕಲಶ, ಅದರ ಅಧ್ಯಕ್ಷರಾದವರು. ಇಲ್ಲಿ ಬಂದಾಗ ನಾವೆಲ್ಲರೂ ಕೂಡ ಒಂದು ಏನ್ ಹೇಳ್ತೇವೆ, ಪತ್ತಪ್ಪೆ ಬಾಲೆಯಲ್ಲಿ ಒಂಜಪ್ಪೆ ಲಕ ಅನ್ನುವಂಥ ಮಾತಿದೆ ಅಲ್ಲ. ಹಾಗಾಗಿ ನಾವೆಲ್ಲರೂ ಜೊತೆಯಾಗಿ ದೇವರ ಸೇವೆಯಲ್ಲಿ ನಮ್ಮ ಸೇವೆ ಏನು ಅಂತ ಅನ್ನೋದನ್ನ ನಾವೆಲ್ಲರೂ ಕೂಡ ಇಲ್ಲಿ ನಿರೂಪಿಸ್ಲಿಕ್ಕೆ ಮತ್ತೆ ಸೇವೆಯನ್ನು ಮಾಡೋದಕ್ಕೆ ನಾವೆಲ್ಲರೂ ಜೊತೆಯಾಗಿರುವಂತ.
ಇದು ಹೊಸದಾಗಿ ನಿರ್ಮಾಣವಾಗಿರ್ತಕ್ಕಂತಹ ಕುಪ್ಪೆಟ್ಟು ಪಂಜುರ್ಲಿ ಮೂಲಸ್ಥಾನ ಕುಪ್ಪೆಟ್ಟು ಬರ್ಕೆಗೆ ಬಂದಿದ್ದೇವೆ. ಸೊ ಇದಕ್ಕೆ ನೀವೇನು ಹೇಳಿದೀಗ ಫ್ರಂಟಿನ ಈ ಪೋರ್ಷನ್?
ಇದಕ್ಕೆ ನಾವು ದೇವಸ್ಥಾನದಲ್ಲಾದ್ರೆ ಮುಖಮಂಟಪ ಅಂತ ಏನ್ ಹೇಳ್ತೇವೆ, ಪಾಗರ ಅಂತ ಹೇಳ್ತೇವಲ್ಲ, ಇದೊಂದು ಪಾಗರ. ಅಂದ್ರೆ ನಮ್ಗೆ ಮುಂಚೆ ಏನು ಸುತ್ತುಪೌಳಿಯ ಏನು ಮನೆ ಇತ್ತು, ಅದನ್ನು ಉಳಿಸಬೇಕು ಅನ್ನೋಂತ ಒಂದು ದೃಷ್ಟಿಕೋನ ಒಂದು ಕಡೆ, ಅದರ ಜೊತೆಗೆ ಈ ಇಲ್ಲಿಯ ವ್ಯವಸ್ಥೆ, ಈಗ ಜಾಗವನ್ನೆಲ್ಲ ಅದಕ್ಕೆ ಬೇಕಾದ ವ್ಯವಸ್ಥೆ ಆಗಬೇಕು ಅನ್ನೋ ದೃಷ್ಟಿಯಿಂದ ಇದನ್ನೊಂದು ಕೂಡ ನೋಡುವಂತ ಬರುವಂತ ಭಕ್ತರಿಗೆ ಒಂದು ಇಲ್ಲಿ ಬಂದಾಗ ಒಂದು ಪಾಸಿಟಿವ್ ವೈಬ್ ಕ್ರಿಯೇಟ್ ಆಗುವುದೇ ನಾವು ಪಾಗರದಿಂದ. ಹಾಗಾಗಿ ಅದನ್ನು ನಿರ್ಮಾಣ ಮಾಡಿಕೊಂಡಿದ್ದೇವೆ.
ಓಕೆ, ವಾಹ್, ಎಷ್ಟು ಚೆನ್ನಾಗಿದೆ ಇದು. ಕುಪ್ಪೆಟ್ಟು ಬರ್ಕೆ ಅಂದ್ರೆ ಏನೋ ನಿರೀಕ್ಷೆಗಳು ನಮ್ಮಲ್ಲಿ ಬೇರೆ ಬೇರೆ ತರದಲ್ಲಿತ್ತು, ಆದ್ರೆ ಇಲ್ಲಿ ಬಂದಾಗ ಮಾತ್ರ ಏನೊಂದು ಹೊಸತನ, ನಮ್ಮ ತುಳುನಾಡಿನ ಆ ಹಳೆಯ ದಿನಗಳನ್ನ ಮತ್ತೆ ನೆನಪಿಸ್ತಕ್ಕಂತಹ, ಮರುಕಳಿಸ್ತಕ್ಕಂತಹ ಎಲ್ಲವನ್ನ ಕೂಡ ಇಲ್ಲಿ ತೋರಿಸಿಕೊಟ್ಟಿದ್ದಾರೆ. ಸೊ ನಿಜವಾಗ್ಲೂ ಮಾತ್ರ ಅದ್ಭುತ ಇದೆ, ಬಹಳ ಚೆನ್ನಾಗಿದೆ. ಇದು ಇಲ್ಲಿಂದ ಪ್ರಾರಂಭ.
ತುಳಸಿ ಕಟ್ಟೆ.
ತುಳಸಿ ಕಟ್ಟೆ. ತುಳಸಿ ಕಟ್ಟೆ ಇಲ್ಲ ಆದ್ರೆ ಯಾವ ಕಡೆಯಿಂದ ನಾವು ಎಂಟ್ರಿ ಪಡ್ಕೊಳ್ಳೋದು?
ಇಲ್ಲೇ ಹೋಗುವ.
ಎಸ್, ಬನ್ನಿ ಮುಂಭಾಗಕ್ಕೆ ಹೋಗೋಣ. ಕುಪ್ಪೆಟ್ಟು ಪಂಜುರ್ಲಿ ಮೂಲಸ್ಥಾನ ನೋಡಿ. ಸಾಕಷ್ಟು ಶಕ್ತಿ ಇದೆ ಅಂತ ಹೇಳುವಂಥದ್ದು ಇಲ್ಲಿ ನಾವು ನೋಡಿದಾಗ್ಲೇ ಅಂದಾಜಾಗ್ತಾ ಇದೆ. ಮೊದಲು ಇದೆಲ್ಲ ಮುಲಿ ಹುಲ್ಲಿನಲ್ಲಿದ್ದಂತಹ ವಿಚಾರಗಳು. ಸೊ ಮೇಲ್ಭಾಗದಲ್ಲೆಲ್ಲ ಮರ,
ಎಲ್ಲ ಮರ. ಅಂದ್ರೆ ಇದು ಇದರ ವಿಶೇಷ ಅಂತ ಹೇಳಿದ್ರೆ, ಯಾವ ಹಿರಿಯಜ್ಜನಾಗಿ ನಾವು ಕೊರಗ ವೈದ್ಯನನ್ನ ಆರಾಧಿಸ್ತಾ ಇದ್ದೆವು, ಅದೇ ಕೊರಗ ವೈದ್ಯ ಇದೇ ಮಣ್ಣಿನಲ್ಲಿ ಇದೇ ಜಾಗದಲ್ಲಿ ವಾಸ ಮಾಡ್ತಾ ಇದ್ದವರು. ಬಹುಶಃ ಈಗ ಇಡೀ ತುಳುನಾಡಿನಾದ್ಯಂತ ಲಕ್ಷಾಂತರ ಭಕ್ತರು ಆರಾಧಿಸ್ಬೇಕು ಅಂತಿದ್ರ ಆ ಮಣ್ಣಿನಲ್ಲಿ ನಾವು ಹೆಜ್ಜೆ ಹಾಕುದೇ ನಮ್ದೊಂದು ಪುಣ್ಯ ಅಂತ. ಖಂಡಿತ ಖಂಡಿತ.
ಓಕೆ ಓಕೆ ಇದು ಬಂದಾಗ ವರಾಂಡ.
ವರಾಂಡ, ಹೌದು.
ಹೊರಭಾಗದ ವರಾಂಡ ಇದಾಯ್ತು.
ನಾವು ಧರ್ಮಚಾವಡಿ ಅಂತ ನಾವು ಹೇಳುವಂತದ್ದು ಇಲ್ಲಿ. ಅಂದ್ರೆ ಇದರ ಒಳಗಡೆ ಎಲ್ರಿಗೂ ಹೋಗ್ಲಿಕ್ಕೆ ನಾಳೆಯಿಂದ ಅವಕಾಶ ಇರುವುದಿಲ್ಲ. ನಮ್ಗೊಂದು ತುಳುನಾಡಿನ ಒಂದು ಕಟ್ಟು ಕಟ್ಲೆ ಅಂತ ಇದೆ. ಅಂದ್ರೆ ನಾವು ಬಂದಾಗ ಇವಾಗ ಕೆಲವು ದೇವಸ್ಥಾನದಲ್ಲಿ ಮಾಡಿದ್ದಾರೆ, ಮುಂಡು ಹಾಕೊಂಡು ಬರಬೇಕು, ಬಟ್ಟೆಯನ್ನ ತೆಗಿಬೇಕು. ಮುಂದಿನ ದಿನಗಳಲ್ಲಿ ಇದರ ಎಲ್ಲ ಪ್ರತಿಷ್ಠಾ ಮಹೋತ್ಸವ ಆದ ನಂತರದಲ್ಲಿ ಆ ರೀತಿಯ ಇಲ್ಲಿಯ ವ್ಯವಸ್ಥೆಗಳು ಇರುತ್ತೆ.
ಓಕೆ, ಇಲ್ಲಿ ಫಸ್ಟ್ ಎಂಟ್ರಿ ಆದಾಗ ನಾವಿಲ್ಲಿ ಬಾಗಿಲು ನೋಡ್ತಾ ಇದ್ದೇವೆ. ಇದು ಕಂಪ್ಲೀಟ್ ಬೆಳ್ಳಿಯ?
ಎಲ್ಲ ಬೆಳ್ಳಿ.
ಬೆಳ್ಳಿಯಲ್ಲಿ.
ನಮ್ಗೊಂದು ಒಂದು ಸಭೆಯಲ್ಲಿ ಒಬ್ರು
ಓಕೆ ಓಕೆ, ಈ ರೀತಿ ಇತ್ತಲ್ಲ, ಓಕೆ, ಹಳೆಯದ್ದು ಈ ರೀತಿ ಹಾ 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 ಓಕೆ.
38 ವರ್ಷಗಳ ಹಿಂದೆ ಇದ್ದಂತ. ಮುಳಿ ಹುಲ್ಲಿದು ನಮ್ಗೆ ಗೊತ್ತಿಲ್ಲ, ನೋಡ್ಲಿಕ್ಕೆ.
ಒಳಗೆ ಹೋಗ್ಬೋದಲ್ಲ?
ಹೋಗ್ಬೋದು ಹೋಗ್ಬೋದು.
ಬನ್ನಿ.
ಇದು ಕೂಡ ಹಾಗೆ ಬೆಳ್ಳಿದ್ದು. ನಾವೊಂದು ಸಭೆಯಲ್ಲಿ ಸಮಾಲೋಚನೆ ಸಭೆ ಮಾಡಿದಾಗ ನಮ್ಗೊಂದು ಒಬ್ರು ಭಕ್ತರು ಹೇಳಿದ್ರು, ಇಲ್ಲಿ ಒಂದು ಬೆಳ್ಳಿಯ ಕವಚ ಹಾಕಿದ್ರೆ ಹೇಗೆ ಅಂತ ಹೇಳಿ. ಆವಾಗ ಒಬ್ರು ಹೇಳಿದ್ರು ನಾನೊಂದು ಅರ್ಧ ಕೆಜಿ ಕೊಡ್ತೇನೆ, ಇನ್ನೊಬ್ರು ಹೇಳಿದ್ರು ನಾನೊಂದು ಕೆಜಿ. ಹಾಗೇನೆ ಹೇಳಿ ಹೇಳಿ ಬಹುಶಃ ಒಂದು ಅದರ ಅರ್ಧ ಖರ್ಚು ಸೇವಾ ರೂಪದಿಂದ ಬಂದಿದೆ. ಬಹುಶಃ ನಿರೀಕ್ಷೆಗಳಿದೆ, ಇನ್ನಷ್ಟು ಜನ ನಮ್ಗೆ ಹೇಳಿದ್ದಾರೆ. ಮತ್ತೆ ನಾವು ಖಂಡಿತವಾಗಿ ಅದು ದೈವಗಳು ಮಾಡಿಸ್ತಾರೆ ಅನ್ನುವಂಥ ವಿಶ್ವಾಸ ಇದೆ.
ಓಕೆ, ನಾವು ಹೊರಗಿದ್ದ ಮಾತುಕತೆಗಳಿಗೂ ಒಳಗೆ ಬಂದಾಗ ಒಂದು ಭಕ್ತಿಯ ಆವಾಹನೆ ಒಳಗೆ ಬರ್ತಾ ಹೋಗ್ತದೆ ಇಲ್ಲಿ.
ಖಂಡಿತ.
ಓಕೆ, ಈಗ ನಾವು ಈ ಬೆಳ್ಳಿಯ ಕವಚದ ಬಾಗಿಲನ್ನು ನೋಡಿದ್ದೇವೆ. ಇದರ ಒಳಭಾಗದ ಇದೇನು ಇವಾಗ ನಾಳೆ ಪ್ರತಿಷ್ಠಾ ಮಹೋತ್ಸವ?
ಹೌದು, ಇದು ಧರ್ಮಚಾವಡಿ. ಇವಾಗ ಇಲ್ಲಿ ಒಂದು ಏನು ಕಾಣ್ತಾ ಉಂಟು, ಅದು ದೈವಗಳನ್ನು ಪ್ರತಿಷ್ಠೆ ಮಾಡುವಂತ ಮಂಚವು ಇಡುವಂತದ, ಅದಕ್ಕೆ ನಾವು ಮದನ ಕೈಯನ್ನು ಅಂತ ಹೇಳ್ತೇವೆ. ಅದು ಮಂತ್ರ ದೇವತೆಯನ್ನು ಕೂರಿಸುವಂತ ಜಾಗ. ಇಲ್ಲಿ ಈ ಭಾಗದಲ್ಲಿ ನಾವು ಪ್ರಧಾನವಾಗಿ ಆರಾಧನೆ ಮಾಡುವಂತದ್ದು ಕುಪ್ಪೆಟ್ಟು ಪಂಜುರ್ಲಿ ಮತ್ತು ಕಲ್ಲುಟ್ಟಿಯನ್ನ ಈ ಭಾಗದಲ್ಲಿ ನಾವು ಆರಾಧಿಸ್ತೇವೆ. ನಾನು ಆವಾಗ್ಲೇ ಹೇಳಿದೆ, ಕುಪ್ಪೆಟ್ಟು ಸತ್ಯಳು ಅಂತ ಹೇಳಿದ್ರೆ ಮೂರು ದೈವಗಳು ಅಂತ, ಕಲ್ಲುಟ್ಟಿ, ಪಂಜುರ್ಲಿ ಮತ್ತೆ ಹಿರಿಯಜ್ಜ. ಇಲ್ಲಿ ಒಂದು ಭಿನ್ನ ಆರಾಧನೆ. ಇಲ್ಲಿಯ ಕೊರಗ ವೈದ್ಯ ಹಿರಿಯಜ್ಜ ಆಗಿರೋದ್ರಿಂದ ಅವರಿಗೊಂದು ಬೇರೆನೆ ಸ್ಥಾನಮಾನ, ಬೇರೆನೆ ಮಂಚವಿದೆ ಅವರಿಗೂ ಕೂಡ. ಅದು ಇಲ್ಲಿ ಮಾತ್ರ, ಬೇರೆ ಎಲ್ಲಿಯೂ ಕಾಣ್ಲಿಕ್ಕೆ ಸಿಗುದಿಲ್ಲ. ಮತ್ತೆ ಬೇರೆ ಎಲ್ಲಿಯೂ ತುಳುನಾಡಲ್ಲಿ ಹೋದ್ರೆ ಒಂದೇ ಮಂಚದಲ್ಲಿ ಮೂರು ಆರಾಧನೆ, ಕಲ್ಲುಟ್ಟಿ, ಪಂಜುರ್ಲಿ, ಹಿರಿಯಜ್ಜ ಹಾಗೆ.
ಓಕೆ, ಅಂದ್ರೆ ಇದು ಇವಾಗ ಬಹಳ ಮೂಲವಾಗಿರುವಂತಹ ಸ್ಥಾನ ಇಲ್ಲಿ.
ಹೌದು.
ಓಕೆ, ಎಸ್.
ಈ ಮರಗಳು ಕೂಡ ವಿಶೇಷ ಅಂತ ಹೇಳಿದ್ರೆ, ಇದು ನಾವು ಪರ್ಚೇಸ್ ಮಾಡಿರೋದಲ್ಲ.
ಭಕ್ತಾಭಿಮಾನಿಗಳು.
ಇಲ್ಲಿ ಕೆಲಸ ಆಗ್ತದೆ ಅಂತ ಹೇಳಿದಾಗ ನಮ್ಮಲ್ಲಿ ಮರಗಳಿದೆ, ಕೊಂಡೋಗಿ ಅವರೇ ತಂದು ಕೊಡುವಂತದ್ದು. ಇದು ಭಕ್ತರಿಂದ ಆದಂತ ಆಲಯ ಇದು.
ಆಲಯ, ಓಕೆ.
ಖಂಡಿತ. ಸಂತೋಷ್ ಅಂತ ಹೇಳಿ.
ಓಕೆ.
ಇದರ ಡಿಸೈನರ್ ಮತ್ತೆ ಇಡೀ ಈ ಕೆಲಸವನ್ನ ಮಾಡಿರೋರು ಇವರು ಓನರ್.
ನಮಸ್ತೆ.
ಸುರಕ್ಷಾ ಕನ್ಸ್ಟ್ರಕ್ಷನ್ಸ್.
ಸುರಕ್ಷಾ ಕನ್ಸ್ಟ್ರಕ್ಷನ್ ಎಲ್ಲಿ?
ಸಿದ್ದಕಟ್ಟೆ.
ಸಿದ್ದಕಟ್ಟೆ. ಓಕೆ, ಬಹಳ ಚೆನ್ನಾಗಿ ಆಗಿದೆ ಮಾತ್ರ ಅಲ್ಲ. ಇವತ್ತು ಏನೇ ಯಾರು ನಾವು ಇದರ ಒಳಭಾಗಕ್ಕೆ ಎಂಟ್ರಿ ಆಗಿ ಭಕ್ತಿಪೂರ್ವಕವಾಗಿ ಕೈಯನ್ನ ಮುಗಿತೇವೆಯೋ, ಇದನ್ನು ನೋಡಿದಾಗಲೂ ನಮಗೆ ಒಂದು ಖುಷಿ ಕಾಣ್ತಾ ಇದೆ ನೋಡಿ. ಅದಕ್ಕೆ ಸುರಕ್ಷಾ ಕನ್ಸ್ಟ್ರಕ್ಷನ್ ಕೂಡ ತುಂಬಾನೇ ಇಂಪಾರ್ಟೆಂಟ್. ಅವರು ಮಾಡಿದ್ದಾರೆ ಅಂತ ಹೇಳೋದಕ್ಕೂ ಇಲ್ಲಿ ಶಕ್ತಿಗಳು ಅವರ ಮೂಲಕ ಮಾಡಿಸಿದೆ.
ಹೌದು, ಇವರು ದೇವಪ್ಪ ಕರ್ಕೇರ್ ಅಂತ ಹೇಳಿ ನಾವು ಏನು ಹೊರೆಕಾಣಿಕೆ ನೋಡಿದ್ದೇವೆ ನಿನ್ನೆ. ನಿನ್ನೆ ಹೊರೆಕಾಣಿಕೆಯ ಸಂಚಾಲಕರಾಗಿ ಜವಾಬ್ದಾರಿಯನ್ನ ತಗೊಂಡು.
ನಮಸ್ತೆ. ಹೋಗ್ತಿರುವಂತದ್ದು ತರವಾಡು ಮನೆಗೆ. ತರವಾಡು ಮನೆಯಲ್ಲಿ ಎಷ್ಟು ಜನ ವಾಸವನ್ನು ಮಾಡ್ತಾ ಇದ್ದಾರೆ ಇವಾಗ?
ಇವಾಗ ಅಂದ್ರೆ ಇನ್ನು ಯಾರು ಇಲ್ಲಿ ವಾಸ ಮಾಡುದು ಅಂತಂದ್ರೆ ಈಗ ಹೊಸತಾಗಿ ಆಗಿರೋದು ಅಲ್ಲ, ಅವ್ರು ಇವಾಗ ಅಲ್ಲೇ ಇದ್ದಾರೆ, ಪಕ್ಕದ ಇನ್ನೊಂದು ಮನೆ ಇದೆ, ಅಲ್ಲಿ ಇದ್ದಾರೆ.
ಸರಿ.
ಇದು ನಮ್ಗೆ ತರವಾಡು ಮನೆಯಲ್ಲಿ ನಮ್ಮ ಅಳಿಯ ಕಟ್ಟಿನಲ್ಲಿ ನಮ್ಗೆ ದೈವಗಳು ದೇವರನ್ನ ಯಾವ ರೀತಿ ಆರಾಧನೆ ಮಾಡ್ತೇವೆ ಅದೇ ರೀತಿ ಹಿರಿಯರ ಆರಾಧನೆ ಒಂದು ವಿಶೇಷ.
ಹೌದು.
ವರ್ಷಕ್ಕೊಮ್ಮೆ ಅಗೆಲು ಸೇವೆ ಆದಾಗ ಅವರಿಗೆಲ್ಲ ಪ್ರಾರ್ಥನೆ ಮಾಡಿ ನಮ್ಮ ದೈವಗಳಿಗೆ ಒಂದು 16 ಎಲೆಯನ್ನ ಬಡಿಸಿ ನೀವು ಕೂಡ ನಮ್ಮ ಜೊತೆಗೆ ಇದ್ದೀರಿ, ನಮ್ಮನ್ನು ಹರಸ್ಬೇಕು ಅಂತ ಒಂದು ಅದು ನಮ್ಮೊಂದು ಕಟ್ಟುಕಟ್ಟಳೆ, ಅದು ಅಳಿಯ ಕಟ್ಟಿನಲ್ಲಿ ಇರುವಂತದ್ದು. ಹಾಗಾಗಿ ಅವರನ್ನ 16 ಎಲೆಯನ್ನು ಬಡಿಸಿ ಹಿರಿಯರಿಗೆ ಆರಾಧನೆ ಇಲ್ಲಿ ನಡೆಯುತ್ತೆ.
ಇಲ್ಲಿ ಕೆಳಭಾಗದಲ್ಲಿ ನಡೆಯುತ್ತೆ. ಇದು ಅಡುಗೆ,
ಇದು ಅಡುಗೆ ಕೋಣೆ ಇಲ್ಲಿ.
ಅಲ್ಲಿ ಬಡಿಸ್ತಕ್ಕಂತಹದಕ್ಕೆ ತಯಾರಿ ಇಲ್ಲಿ ನಡೆಯುತ್ತದೆ.
ನಡೆಯುತ್ತೆ. ನಿರ್ಣಯ ಮಾಡ್ಲೇಬೇಕಾಗುತ್ತೆ.
ಇದೊಂದು ಕೋಣೆ. ಎಸ್, ಹಾಗೆ ಇದರ ಎದುರು ಭಾಗದಲ್ಲೂ ಕೂಡ ವ್ಯವಸ್ಥೆಗಳಿದೆ.
ಓಕೆ,
ಬಹಳ ಭಕ್ತಿ ಪ್ರಧಾನವಾಗಿರುವ ಕುಪ್ಪೆಟ್ಟು ಬರ್ಕೆ ಅಂದ್ರೆ ಏನು, ಎಲ್ಲ ಕಡೆಗಳಲ್ಲಿ ನಾವು ಇವಾಗ ಮಂಗಳೂರಿಗೆ ಹೋಗುವಾಗ ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಬ್ಯಾನರ್ ನೋಡಿದ್ದೇವೆ. ಈ ಒಂದೊಂದು ಬ್ಯಾನರ್ಗಳಲ್ಲಿ ಒಂದೊಂದು ಕಾಣತಕ್ಕಂಥ ವರ್ಡಿಂಗ್ಸ್ ಗಳನ್ನ ಕೂಡ ನಾವು ನೋಡಿದಾಗ ಈ ಕುಪ್ಪೆಟ್ಟು ಬರ್ಕೆ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಡೆ ನೋಡ್ತೇವೆ. ಅದರ ಒಂದು ಇತಿಹಾಸವನ್ನ ಕೆದಕ್ಲಿಕ್ಕೆ ಬಂದ್ರೆ, ಅದರ ಇತಿಹಾಸವನ್ನ ತಿಳಿಲಿಕ್ಕೆ ಬಂದ್ರೆ ಈ ರೀತಿಯಲ್ಲೆಲ್ಲ ಇದೆ. ಕೇವಲ ಒಂದು ಬ್ಯಾನರ್ಗಳಲ್ಲಿ ಬರತಕ್ಕಂತಹ ದೊಡ್ಡ ವರ್ಡಿಂಗ್ಸ್ ಗಳ ಹಿಂದೆ ಇಡೀ ಊರಿಗೆ ಊರೇ ಸೇರ್ಕೊಳ್ಳುತ್ತದೆ. ಒಂದಷ್ಟು ಭಕ್ತಾಭಿಮಾನಿಗಳ ಜೀವನವನ್ನೇ ಬೆಳಗಿಸಿರ್ತಕ್ಕಂಥ ಕ್ಷೇತ್ರವಾಗಿರ್ತದೆ ಅಂತ ಹೇಳೋದಕ್ಕೆ ಇವತ್ತು ಕುಪ್ಪೆಟ್ಟು ಬರ್ಕೆ ಕೂಡ ಒಂದು ನೈಜವಾಗಿರುವಂತಹ ಉದಾಹರಣೆ.
ಹೊಸದಾಗಿ ನಿರ್ಮಾಣವಾಗಿರುವಂತಹ ಮೂಲಸ್ಥಾನದ ಬಗ್ಗೆ ಕಂಪ್ಲೀಟ್ ಮಾತಾಡ್ಕೊಂಡು ಬಂದ್ವಿ. ಅದರ ಪಕ್ಕದಲ್ಲೇ ಇಲ್ಲಿ ಕುಪ್ಪೆಟ್ಟು ಪಂಜುರ್ಲಿ ಮೂಲಸ್ಥಾನ ಅಂತ ಇದೆ. 2018ರಲ್ಲಿ ಇದು ಪುನರ್ ಪ್ರತಿಷ್ಠೆ ಆಗಿರುವಂತಹದ್ದು. ಸೊ ಇದರ ವಿಶೇಷತೆ ಏನು ಅಂತ?
ಅಂದ್ರೆ ಇಲ್ಲಿಗೆ ಕಲ್ಲುಟ್ಟಿ ಪಂಜೂರು ಬರಬೇಕಾದ್ರೆ ಅದಕ್ಕೊಂದು ಇತಿಹಾಸ ಇದೆ. ಏನು ಅಂತ ಕೇಳಿದ್ರೆ, ಇಲ್ಲೇ ನಾನು ಆವಾಗಲೇ ಹೇಳಿದೆ, ಹಿರಿಯ ಕೊರಗ ವೈದ್ಯ ಅವರಿಗೆ ಮದುವೆ ಮಾಡಿಸ್ಲಿಕ್ಕೆ ನಾವು ಪೊನ್ನಂಗಿಲ ಗುತ್ತು, ಬಂಟ್ವಾಳದಲ್ಲಿ ಪೊನ್ನಂಗಿಲ ಗುತ್ತು ಅಂತ ಇದೆ. ಬಿರಣ್ಣ ವೈದ್ಯ ಅಂತ ಅವರ ಹೆಸರು. ಅವರಿಗೆ ಇಬ್ಬರು ಹೆಣ್ಮಕ್ಳು ಇರ್ತಾರೆ. ಒಬ್ಬರನ್ನ ಪೆರ್ರ ಕಬೆತು ಗುತ್ತಿಗೆ ಕೊಟ್ಟಿರ್ತಾರೆ, ಇನ್ನೊಬ್ಬರನ್ನ ಕೊರಗ ವೈದ್ಯರು ಮದುವೆ ಮಾಡ್ಕೊಳ್ತಾರೆ. ಮುಂಚಿನ ಕಾಲದಲ್ಲಿ ಗಂಡು ದಿಬ್ಬನ ಹೆಣ್ಣಿನ ಮನೆಗೆ ಹೋಗಿ ಅಲ್ಲಿ ಮದುವೆ ಆಗುವಂಥದ್ದು. ಅಲ್ಲಿ ಮದುವೆ ಆಗಿ ಹೆಣ್ಣನ್ನ ಕಳಿಸ್ಕೊಡ್ಬೇಕು ಅನ್ನುವ ಹೊತ್ತಿಗೆ ಅವ್ರ ಇಬ್ಬರಿಗೆ ಆವೇಶ ಬರುತ್ತೆ. ಬಂದಾಗ ಯಾರು ಹೆಣ್ಣಿಗೂ ಬರುತ್ತೆ, ಗಂಡಿಗೂ ಬರುತ್ತೆ, ಕಲ್ಲುಟ್ಟಿ ಪಂಜುರ್ಲಿ ಆವೇಶ ಬರುತ್ತೆ. ಬಂದಾಗ ಹೆಣ್ಣಿನ ಜೊತೆಗೆ ಕಲ್ಲುಟ್ಟಿ ಪಂಜುರ್ಲಿ ದೈವ ನಂಬಬೇಕು ಕುಪ್ಪೆಟ್ಟು ಬರ್ಕೆಯಲ್ಲಿ ಅನ್ನುವಂಥ ವಾಗ್ದಾನ ಬರುತ್ತೆ. ಆವಾಗ ಅವರೊಂದು ಮಾತನ್ನು ಹೇಳ್ತಾರೆ, ನಾನು ಪೊದು ಅಂಡಲ ಬುಡುಪೆ ಪೊದ್ದೆರ್ನ ಬಾಲದ ದೈವ ನಂಬುದು, ಅಂದ್ರೆ ಹೆಣ್ಣಾದ್ರೂ ಬಿಟ್ಟೇನು, ನಾನು ದೈವವನ್ನು ನಾನು ನಂಬುವುದಿಲ್ಲ. ಯಾಕೆ ನಂಬುವುದಿಲ್ಲ ಅಂತ ಕೇಳಿದ್ರೆ, ನನಗೆ ರಾಜ್ಯಭಾರ ಮಾಡುವಂತ ರಾಜ್ಯ ಕೊಡಮಂದಾಯ ನನ್ನ ಕುಪ್ಪೆಟ್ಟು ಬರ್ಕೆಯಲ್ಲಿ ಇರುವಾಗ ಇದು ಕಲ್ಲುಟ್ಟಿ ಪಂಜುರ್ಲಿ ಯಾಕೆ ನಂಬಬೇಕು ಅನ್ನೋಂಥ ಒಂದು ತಾತ್ಸಾರ ಮನೋಭಾವ, ಗೊತ್ತಿಲ್ಲ, ದೈವ ಸಂಕಲ್ಪ. ಆ ರೀತಿ ನಂಬುದಿಲ್ಲ ಅಂದ ಹಠಕ್ಕೆ ಬಿದ್ದಾಗ ದೈವಗಳು ಯಾವ ಕೊರಗ ವೈದ್ಯ ಮತ್ತು ಅವರ ಹೆಂಡತಿ ಮನೆಗೆ ಬರ್ತಾರೋ ಮದುವೆಯಾಗಿ ಬಂದಾಗ ಇವರು ಏನು ಪೂರ್ವ ದಿಕ್ಕಿಗೆ ಚಾವಡಿಯಲ್ಲಿ ಹಾಲು ಕುಡಿಬೇಕಾದ್ರೆ ದೈವಗಳು ಚಾವಡಿಯನ್ನ ಪ್ರವೇಶ ಮಾಡ್ತು ಅಂತ ಬರುತ್ತೆ. ಇಲ್ಲಿ ಬಂದಾಗ ಇವರು ನಂಬುವುದಿಲ್ಲ. ಅವಾಗ ಒಂದಷ್ಟು ತನ್ನ ಕಾರಣಿಕವನ್ನ ತೋರ್ಪಡಿಸುತ್ತೆ ಯಾವುದು ದೈವಗಳು. ಅಂದ್ರೆ ಇಲ್ಲಿ ಸಾಕುವಂತ ದನ ಕರುಗಳಿಗೆ ತೊಂದರೆ ಆಗುತ್ತೆ, ಕೃಷಿ ಹಾಳಾಗುತ್ತೆ. ಆದಾಗ ಇವರು ನೋಟ ನಿಮಿತ್ತ ಬಲಿಮೆಯನ್ನು ಇಟ್ಟಾಗ ಇಂಥದ್ದು ದೈವಗಳನ್ನು ನಂಬಲೇಬೇಕು ಅಂತಾಗ ನಂಬುದಿಲ್ಲ ಅಂದಾಗ ದೈವಗಳು ಬಂದು ನಿಂತಂತ ಜಾಗ ಇದು. ಈ ಮನೆಯಲ್ಲಿ ನಾನು ನಂಬುದೇ ಇಲ್ಲ ಅಂದಾಗ ಇದಕ್ಕೆ ದೈಕುಕ್ಕಿನಡಿ ಸಾನ ಅಂತ ಹೆಸರು. ಅಂದ್ರೆ ಮೊದಲು ಮಾವಿನ ಗಿಡ, ಅದರ ಅಲ್ಲಿ ಬುಡದಲ್ಲಿ ನಿಂತಂತ ಕಲ್ಲುಟ್ಟಿ ಪಂಜುರ್ಲಿ ದೈಕುಕ್ಕಿನಡಿ ಸಾನ ಅಂತ. ಇದ ಒಳಗಡೆ ಒಂದು ಕಲ್ಲಲ್ಲಿ ನಂಬಿರ್ತಕ್ಕಂಥದ್ದು, ಅವರೇ ನಂಬಿರ್ತಕ್ಕಂಥದ್ದು ಕಲ್ಲಲ್ಲಿ ನಂಬಿರ್ತದೆ. ಇಲ್ಲಿ ನೇಮ ಆಗ್ಬೇಕು ಅಂತಿದ್ರೆ ಆ ಧರ್ಮಚಾವಡಿಯಿಂದ ಭಂಡಾರ ಹೀಗೆ ಬಂದು ಇಲ್ಲಿ ಕೆಳಗೆ ಬಂದು ಇಲ್ಲಿ ಭಂಡಾರ ಇಟ್ಟು ಇಲ್ಲಿ ನೇಮ ಆಗಿ ದರಿ ಅಂದ್ರೆ ಎರಡು ಕಡೆ ದೀಪವನ್ನ ಉರಿಸಿ ದರಿ ಕೊಡುವಂತ ನೇಮದ ಆರಾಧನೆ, ವಿಶೇಷದ ನೇಮದ ಆರಾಧನೆ. ಅದರ ಜೊತೆ ಅಲ್ಲೊಂದು ಕಲ್ಲು ಕಾಣ್ತಾ ಇದೆ ಅಲ್ಲ, ಇಲ್ಲಿ ನೇಮ ಆದ ಕೂಡ್ಲೆ ಪಂಜುರ್ಲಿ ಮಮ್ಮಾಯಿ ಭೇಟಿ ಅಂತ ಒಂದು ಇದಿದೆ. ಅಂದ್ರೆ ಗಡು ಹೋಗುವಂಥದ್ದು. ಆವಾಗ ಕಲ್ಲುಟ್ಟಿ ಕುತ್ಕೊಳ್ಳುವ ಕಲ್ಲು ಅದು. ಪಂಜುರ್ಲಿ ಇಳ್ಕೊಂಡು ಇಲ್ಲಿಂದ ಹೋಗಿ ಅಲ್ಲಿ ಗಡು ಹಾಕಿ ಬರುವ ತನಕ ಕಲ್ಲುಟ್ಟಿ ಅಲ್ಲೇ ಕುತ್ಕೊಂಡಿರ್ಬೇಕು. ಅದೊಂದು ವಿಶೇಷ ಇಲ್ಲಿ.
ವಿಶೇಷತೆ ಇದೆ. ಓಕೆ, ಆ ರೀತಿಯಾಗಿ ಪ್ರತಿಯೊಂದು ಹಂತದಲ್ಲೂ ಕೂಡ ವಿಶೇಷತೆಗಳನ್ನ ಅಳವಡಿಸಿಕೊಂಡಿದೆ.
ಖಂಡಿತ.
ಸೊ ಇಲ್ಲಿಗೆ ಬರ್ಬೇಕಿದ್ರೆ, ಈ ನೇಮೋತ್ಸವಕ್ಕೆ, ಪ್ರತಿಷ್ಠಾ ಮಹೋತ್ಸವಕ್ಕೆ ಬರ್ಬೇಕಿದ್ರೆ ಯಾವುದೆಲ್ಲ ರಸ್ತೆ ಮುಖಾಂತರವಾಗಿ ಬರ್ಬೋದು ಅಂತ?
ಇಲ್ಲಿ ನಾವು BC ರೋಡಿಂದ ಬರಬೇಕಾದ್ರೆ BC ರೋಡಿಂದ ಅನ್ನಲಿಕೆ ಒಂದು ಅಲ್ಲಿ ಜಂಕ್ಷನ್ ಇದೆ, ಅಲ್ಲಿ ದ್ವಾರ ಹಾಕಿದ್ದಾರೆ, ಅಲ್ಲಿಯೂ ಬರಬಹುದು. ಅನ್ನಲಿಕೆಯಿಂದ ಒಂದು 3 ಕಿಲೋಮೀಟರ್ ಎದುರು ಬಂದಾಗ ರಾಯಿ ಅಂತ ಒಂದು ಜಾಗ ಇದೆ, ಅಲ್ಲಿಯೂ ಕೂಡ ದ್ವಾರ ಇದೆ. ಅಲ್ಲಿಂದ ರಾಯಿಯಿಂದ ವಾಪಸ್ 3 ಕಿಲೋಮೀಟರ್ ಬಂದ್ರೆ ಸಿದ್ದಕಟ್ಟೆ ಅಂತ, ಅದು ಮೈನ್ ಎಂಟ್ರೆನ್ಸ್ ಅಲ್ಲಿ ಸಿದ್ದಕಟ್ಟೆಯಲ್ಲಿ. ಅದು ಮೂಡಬಿದ್ರೆಯಲ್ಲಿ ಬಂದಾಗ ಅವರಿಗೆ ಫಸ್ಟ್ಗೆ ಸಿಗೋದು ಸಿದ್ದಕಟ್ಟೆ, ಅಲ್ಲಿಂದ ಬರ್ಬೋದು. ಈ ಕಡೆ ಫಲ್ಗುನಿ ಸುಧ ಇದೆ, ನದಿ ಇದೆ. ಆ ಕಡೆ ಕುಪ್ಪೆ ಪದವು, ಆ ಕಡೆಯಿಂದ ಬರುವವರ ಒಂದು ನದಿ ದಾಟ್ಕೊಂಡು ಅಂದ್ರೆ ಅಲ್ಲೊಂದು ಬ್ರಿಡ್ಜ್ ಇದೆ, ಅಲ್ಲಿ ಬಂದ್ರೆ ನೇರವಾಗಿ ಬರುವುದು. ಒಟ್ಟು 4 ಕಡೆಯಿಂದ ಭಕ್ತರಿಗೆ ಬರುವುದಕ್ಕೆ ಅವಕಾಶ ಇದೆ. ತುಂಬಾ ಜನ ಕೇಳಿದ್ದಾರೆ, ಯಾಕೆ ಇಷ್ಟು ಬೇಗ ತುಂಬಾ ಶಾರ್ಟ್ ಪೀರಿಯಡ್ ಅಲ್ಲಿ ಮಾಡಿದ್ರಿ, ಇನ್ನೂ ಸಮಯ ತಗೊಳ್ಬೇಕಿತ್ತು, ನಾವು ಕೂಡ ನಿಮ್ ಜೊತೆ ಸೇರ್ಕೊಳ್ತಾ ಇದ್ದ ಅಂತ ಒಂದಷ್ಟು ಪ್ರಶ್ನೆ ಇದೆ. ನಾವು ಇದು ನೀವು ನೋಡಿದ್ರಿ, ಬಂದಾಗೆಲ್ಲ ಗದ್ದೆಗಳೇ ಇರುವುದು. ಒಂದು ತಿಂಗಳು ಕಳೆದ್ರೆ ಮಳೆಗಾಲ, ಕಷ್ಟ ಆಗುತ್ತೆ. ಹಾಗಾಗಿ ಬರುವ ಭಕ್ತರಿಗೆ ತೊಂದರೆ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಆದಷ್ಟು ಬೇಗ ನಾವು ಈ ವ್ಯವಸ್ಥೆಗೆ ನಾವು ಜೊತೆಯಾಗಿದ್ದೇವೆ. ಇದು ಕೆಲಸ ಆಗ್ತಾ ಆಗ್ತಾ ಇದ್ದಾಗ ನಮಗೆ ಪ್ರತಿಷ್ಠಾ ಮಹೋತ್ಸವದ ಅಧ್ಯಕ್ಷರನ್ನ ಯಾರನ್ನ ಮಾಡಬೇಕು ಅಂದಾಗ ನಮ್ಗೆಲ್ರಿಗೂ ತಕ್ಷಣ ನೆನಪಾದದ್ದು ಒಂದು ರಾಜಕೀಯೇತರ ನಾಯಕರನ್ನ ನಾವು ಮಾಡಬೇಕು ಅಂದಾಗ ಧಾರ್ಮಿಕವಾಗಿ ಒಂದು 8-10 ದೇವಸ್ಥಾನಗಳ ಜೀರ್ಣೋದ್ಧಾರ, ಬ್ರಹ್ಮಕಲಶ ಅಧ್ಯಕ್ಷರಾಗಿರ್ತಕ್ಕಂಥ ಒಂದು ಸಾವಿರಾರು ಜನಗಳಿಗೆ ಉದ್ಯೋಗದಾತರಾದಂಥ ಶುಭಲಕ್ಷ್ಮಿ ಸಮೂಹ ಸಂಸ್ಥೆಯ ಯಜಮಾನರಾದಂಥ ಭುವನೇಶ್ ಪಚ್ಚನಡ್ಕ ಅವರ ಪ್ರತಿಷ್ಠಾ ಮಹೋತ್ಸವದ ನೇತೃತ್ವದಲ್ಲಿ ಈ ಕಾರ್ಯಕ್ರಮಗಳು ಬಹಳ ಸುಂದರವಾಗಿ ಮತ್ತು ವ್ಯವಸ್ಥಿತವಾಗಿ ಶಿಸ್ತುಬದ್ಧವಾಗಿ ನಡೀತಾ ಇದೆ. ನಾವು ಅಂದರೆ ನಮಗೆ ಎಲ್ಲೆಲ್ಲ ಕುಪ್ಪೆಟ್ಟು ದೈವಗಳು ಈ 3 ಜಿಲ್ಲೆಯಲ್ಲಿ ಇದೆಯಾ ಅವರೆಲ್ಲರೂ ಕೂಡ ಇಲ್ಲಿಗೆ ಬರಬೇಕು ಅಂತ ಒಂದು ದೈವ ಸಂಕಲ್ಪ ಇದೆ. ಅದು ನಮ್ಮ ಪ್ರಯತ್ನ, ತುಂಬ ಪ್ರಯತ್ನ ಪಟ್ಟಿದ್ದೇವೆ, ಆದಷ್ಟು ಕಡೆ ಆಮಂತ್ರಣ ಪತ್ರಿಕೆ ನೀಡಿದ್ದೇವೆ. ಆದರೆ ನಮಗೆ ಎಲ್ಲರಿಗೂ ಮುಟ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಈ ಕಾರಣದಿಂದ. ಹಾಗಾಗಿ ನಿಮ್ಮ ಮೂಲಕ ನಾವು ವಿನಂತಿ ಮಾಡುವುದು, ಇನ್ನಷ್ಟು ಭಗವದ್ಭಕ್ತರು, ಇನ್ನು 4 ದಿವಸದ ಕಾರ್ಯಕ್ರಮ ಇದೆ, ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕ್ಷೇತ್ರಕ್ಕೆ ಬರಬೇಕು, ಈ ಕ್ಷೇತ್ರವನ್ನ ಕಣ್ತುಂಬಿಕೊಳ್ಬೇಕು ಅಂತ ನಮ್ಮ ವಿಶೇಷವಾದಂತ ವಿನಂತಿ.
ನಿಜ, ಹೌದು. ಹಾಗೇನೆ ನಾನು ಕೂಡ ಹೇಳೋದು, ಕುಪ್ಪೆಟ್ಟು ಬರ್ಕೆ ಅಂದ್ರೆ ನನಗೂ ಕೂಡ ಒಂದು ನಿಜವಾಗ್ಲೂ ಇದರ ಬಗ್ಗೆ ಕ್ಯೂರಿಯಾಸಿಟಿ ಇತ್ತು. ಇಲ್ಲಿ ಬಂದಾಗ ಈ ಕ್ಷೇತ್ರದಲ್ಲಿರುವಂತಹ ವಿಶೇಷತೆಗಳು ನನಗೆ ಗೊತ್ತಾಯಿತು. ಇಂತಹ ವಿಶೇಷತೆಗಳು ಅಥವಾ ಇಲ್ಲಿ ಬಂದು ನಿಮ್ಮ ಜೀವನ ಬೆಳಗಿರ್ತಕ್ಕಂಥ ಸಾಕಷ್ಟು ಮಂದಿ ಭಕ್ತಾಭಿಮಾನಿಗಳು ಇರ್ಬೋದು. ಈ ಸಂದರ್ಭದಲ್ಲಿ ನೀವುಗಳು ಕೂಡ ಈ ಒಂದು 18ರಿಂದ 22ರವರೆಗೆ ನಡೀತಕ್ಕಂತಹ ಬಹಳ ಸುಂದರವಾಗಿರುವಂತಹ ಕಾರ್ಯಕ್ರಮ ಇದು. ಪ್ರತಿಷ್ಠಾ ಮಹೋತ್ಸವ, ನೇಮೋತ್ಸವ, ಇದಕ್ಕೆ ಬನ್ನಿ. ಬಂದು ಇದು ನಾನು ಮಾಡಿರುವಂತಹ ವಿಡಿಯೋ ಇಲ್ಲಿಯ ಪೂರ್ವ ತಯಾರಿಗಳೆಲ್ಲ ಹೇಗಿದೆ ಅಂತ ಹೇಳುವಂತದ್ದು. ಇದರಲ್ಲಿ ನಿಮಗೆ ಎಲ್ಲವನ್ನ ನೋಡೋದಕ್ಕೆ ಸಿಗೋದಿಲ್ಲ. ನಿಮ್ಮ ಜೀವನಕ್ಕೆ ಒಂದು ದೊಡ್ಡ ಶಕ್ತಿಯಾಗಿ ಇಲ್ಲಿಯ ಮೂಲಸ್ಥಾನದ ಕುಪ್ಪೆಟ್ಟು ಬರ್ಕೆಯ ಮೂಲಕವಾಗಿ ಇಲ್ಲಿಯ ದೈವಿಕ ಶಕ್ತಿಗಳು ಕೊಡಬೇಕು ಅಂತ ಹೇಳಿದ್ರೆ ಇಲ್ಲಿ ನಡೆಯುವಂತ ಪ್ರತಿಯೊಂದು ಆಚಾರ ವಿಚಾರಗಳಲ್ಲಿ ತೊಡಗಿಸಿಕೊಳ್ಳಿ ಅಂತ ನಾವು ಕೇಳೋದು. ಪೂರ್ವ ತಯಾರಿ ವಿಡಿಯೋವನ್ನ ಮಾಡಿದ್ದೇನೆ. ತುಂಬಾ ದೊಡ್ಡ ಸಹಕಾರವನ್ನ ಇಬ್ರು ಕೊಟ್ಟಿದ್ದೀರಿ, ಹಾಗೇನೆ ಸಂಪೂರ್ಣವಾಗಿರುವಂತ ಕಮಿಟಿ ಕೊಟ್ಟಿದ್ದಾರೆ. ಎಲ್ಲರ ಜೊತೆ ಮಾತಾಡಿಸಕ್ಕಂತ ಸಂದರ್ಭ ಇದಲ್ಲ. ನೀವೆಲ್ಲರೂ ಕೂಡ ಪ್ರೀತಿಯಿಂದ ಬಂದು ನಮ್ಮ ತುಳುನಾಡಿನ ಸಂಸ್ಕೃತಿ ಆಚಾರ ವಿಚಾರಗಳನ್ನ ನಾವು ಕೂಡ ಅದರ ಜೊತೆಯಲ್ಲಿ ಪಾಲು ಪಡೆದುಕೊಂಡು ಮುಂದಕ್ಕೆ ಹೋಗೋಣ ಅಂತ ಹೇಳಿಕೊಳ್ತಾ, ಬಹಳ ಚೆನ್ನಾಗಿರೋ ಮಾಹಿತಿ ಕೊಟ್ಟಿರೋ ನಿಮಗೆ ಧನ್ಯವಾದ. ನಿಮಗೂ ಧನ್ಯವಾದ. ಸಿಗುವ ಮತ್ತೊಮ್ಮೆ. ನೀವೆಲ್ಲ ಕೂಡ ಬಂದು ಈ ಒಂದು ಒಳ್ಳೆಯ ಕಾರ್ಯಕ್ರಮದಲ್ಲಿ ಪಾಲು ಪಡ್ಕೊಳ್ತೀರಿ ಅಂತ ನಾನು ಭಾವಿಸ್ಕೊಳ್ತೇನೆ.